ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನೀವೆಲ್ಲರೂ ಕೂಡ R C B ಟೀಮನ್ನು ಕೇಳೇ ಇರ್ತೀರಿ. ಯಾರು ಕೇಳಿಲ್ಲ ಹೇಳಿ? ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಹೆಸರನ್ನು ಕೇಳೇ ಇರ್ತೀರಿ. ಯಾಕೆ ಕೇಳೇ ಇರ್ತೀರಿ ಅಂದರೆ, ನಾವು ಕನ್ನಡಿಗರು ನಮ್ಮ ಹೆಮ್ಮೆಯ ತಂಡ, ನಮ್ಮ ಕರ್ನಾಟಕದ ತಂಡ, ನಮ್ಮ ಬೆಂಗಳೂರು ಅನ್ನೋ ಒಂದು ಭಾವನಾತ್ಮಕ ಸಂಬಂಧ ಆ ತಂಡದ ಮೇಲಿದೆ ಸ್ನೇಹಿತರೆ. ಸ್ನೇಹಿತರೆ, R C B ತಂಡ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ತಂಡ ಅನ್ನೋದು ಸಾಬೀತಾಗಿದೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೆರಡರ the sports finance ಎಸ್ರೆ ಅನ್ನೋ ಸರ್ವೆಯ ಪ್ರಕಾರ R C B ತಂಡ ಇತರ ತಂಡಗಳಿಗಿಂತ ಅತಿ ಹೆಚ್ಚು ಅಭಿಮಾನಿಯನ್ನು ಹೊಂದಿದೆ ಅಂತ ಹೇಳಿ ತಿಳಿದು ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಯಾಕೆ ಇಷ್ಟೊಂದು ಅಭಿಮಾನಿ ಬಳಗವನ್ನು ಹೊಂದಿದೆ ಅಂದರೆ, ನಮ್ಮ ಕನ್ನಡಿಗರೇ ಆ ಥರದವರು ಸ್ನೇಹಿತರೆ. ಮತ್ತು ಕನ್ನಡಿಗರಲ್ಲದೆ ಬೇರೆಯವರು ಕೂಡ ಈ ಒಂದು ತಂಡಕ್ಕೆ ಅಭಿಮಾನಿಗಳಾಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಮುಖ್ಯ ಕಾರಣ ಕರ್ನಾಟಕ, ಕನ್ನಡ ಅನ್ನೋ ಒಂದು ಭಾವನಾತ್ಮಕ ಬಂಧ. ಮತ್ತೊಂದು ಕಾರಣ ಏನಿರಬಹುದು ಅಂದರೆ, ಕ್ರಿಕೆಟ್ನ ಕಿಂಗ್ ಅಂತಲೇ ಹೆಸರುವಾಸಿಯಾಗಿರುವಂತಹ ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಎರಡು ಸಾವಿರದ ಎಂಟರಲ್ಲಿ I P L ಶುರುವಾಯಿತು. ಅದೀಗ ತಾನೇ ಅಂಡರ್ ನೈನ್ಟೀನ್ನಲ್ಲಿ ಕಪ್ ಗೆಲ್ಲಿಸಿಕೊಟ್ಟಿದ್ದಂತಹ ವಿರಾಟ್ ಕೊಹ್ಲಿ ಎರಡು ಸಾವಿರದ ಎಂಟರ I P L ಹರಾಜಿನಲ್ಲಿದ್ದರು. ಡೆಲ್ಲಿ ಟೀಮ್ ಆರಾಮಾಗಿ ವಿರಾಟ್ ಕೊಹ್ಲಿ ಅವರನ್ನು ಪರ್ಚೇಸ್ ಮಾಡುತ್ತೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ಡೆಲ್ಲಿ ಟೀಮ್ ಅವರದ್ದೇ ಒಬ್ಬ ಆಟಗಾರನನ್ನು ಕೈ ಬಿಟ್ಟು ಪ್ರದೀಪ್ ಎಂಬ ಹುಡುಗನನ್ನು ಆಯ್ಕೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಆಗ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಯುವ ತರುಣ I P I sorry under nineteen world ಕಪ್ಪಲ್ಲಿ ಕಪ್ ಗೆಲ್ಲಿಸಿಕೊಟ್ಟಿದ್ದಂತಹ ವಿರಾಟ್ ಕೊಹ್ಲಿ ಅವರನ್ನು ತಂಡಕ್ಕೆ ಖರೀದಿ ಮಾಡ್ತಾರೆ ಸ್ನೇಹಿತರೆ. ಸ್ಟಾರ್ಟಿಂಗ್ ಮೂರು ವರ್ಷಗಳಲ್ಲಿ ವಿರಾಟ್ ಕೊಹ್ಲಿ ಅವರು ಅಷ್ಟು ಕಾಂಟ್ರಿಬ್ಯೂಟ್ ಮಾಡಿಲ್ಲ ಅಂದಾದರೂ ಕೂಡ ಇಂಟರ್ನ್ಯಾಷನಲ್ ಲೆವೆಲ್ ಮ್ಯಾಚ್ಗಳಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ರು. ಮುಂದೊಂದು ದಿನ ಈ ಹುಡುಗ ನಮ್ಮ ತಂಡಕ್ಕೆ ಅತಿ ಹೆಚ್ಚು ಬಲಶಾಲಿ ಆಗ್ತಾನೆ ಅನ್ನೋ ಉದ್ದೇಶದಿಂದ ತಂಡದಲ್ಲಿ ಇರಿಸ್ಕೊಂಡಿದ್ರು. ತದನಂತರದಲ್ಲಿ I P ಎಲ್ಲಲ್ಲೂ ಕೂಡ ಮಿಂಚಲಿಕ್ಕೆ ಶುರುವಾದರು ವಿರಾಟ್ ಕೊಹ್ಲಿ. ಎರಡು ಸಾವಿರದ ಹನ್ನೊಂದರಿಂದ ಅತಿ ಹೆಚ್ಚು ರ ರನ್ಗಳನ್ನು ಹೊಡೀಲಿಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಎರಡು ಸಾವಿರದ ಹದಿನಾರನೇ ಇಸವಿಯಲ್ಲಿ ರನ್ ಮೆಷಿನ್ನಿಂದಲೇ ಎಂತಲೇ ಖ್ಯಾತಿ ಪಡೆದ್ರು ನಮ್ಮ ವಿರಾಟ್ ಕೊಹ್ಲಿ. ಸ್ನೇಹಿತರ, ಎರಡು ಸಾವಿರದ ಹದಿನಾರರಲ್ಲಿ ಒಂಬೈನೂರ ಅರುವತ್ತು ರನ್ಗಳನ್ನ ಹೊಡೆದು ಇಡೀ I P L ಇತಿಹಾಸದಲ್ಲೇ ಯಾರೂ ಕೂಡ ಒಂದು ಟೂರ್ನಿಯಲ್ಲಿ ಅಷ್ಟೊಂದು ರನ್ಗಳನ್ನ ಹೊಡೆದಿರುವಂತಹ ದಾಖಲೆಯೇ ಇಲ್ಲದ ಒಂದು ದಾಖಲೆಯನ್ನು ಮಾಡಿದ್ರು. ಆ ದಾಖಲೆ ಇನ್ನೂ ಕೂಡ ವಿರಾಟ್ ಕೊಹ್ಲಿ ಅವರ ಹೆಸರಲ್ಲಿದೆ. ಆ ಬಾರಿ ಇನ್ನೊಂದು ಸ್ವಲ್ಪ ಮನಸ್ಸು ಮಾಡಿದರೆ ಒಂದು ಸಾವಿರದ ಗಡಿಯನ್ನು ಕೂಡ ದಾಟಬಹುದಿತ್ತು. ಮತ್ತು ಆ ವರ್ಷ ವಿರಾಟ್ ಕೊಹ್ಲಿ ಅವರು ನಾಲ್ಕು ಸೆಂಚುರಿಗಳನ್ನ ಹೊಡೆದಿದ್ದರು. ಆ ಮುಂಚೆ I P ಎಲ್ನಲ್ಲಿ ಒಂದೇ ಒಂದು ಸೆಂಚುರಿ ಕೂಡ ವಿರಾಟ್ ಕೊಹ್ಲಿ ಅವರದ್ದು ಬಂದಿಲ್ಲ ಅನ್ನೋ ಕೊರಗಿತ್ತು. ಆದರೆ ಒಂದೇ ಟೂರ್ನಿಯಲ್ಲಿ ನಾಲ್ಕು ಸೆಂಚುರಿಗಳನ್ನು ಹೊಡೆದು ಆ ಒಂದು ಕೊರಗನ್ನು ನೀಗಿಸಿದ್ರು ಸ್ನೇಹಿತರೆ. ಆ ಬಾರಿ ಫೈನಲ್ಗೂ ಕೂಡ ತಗೊಂಡೋಗಿದ್ರು. ಆದರೆ ಫೈನಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಮುಗ್ಗರಿಸುವ ಮೂಲಕ ಆರ್ ಸಿ ಬಿ ಕಪ್ ಗೆಲ್ಲುವ ಆಸೆಯನ್ನು ಕೊನೆಗಾಣಿಸಿತ್ತು ಸ್ನೇಹಿತರೆ. ಅದಲ್ಲದೆ ನಮ್ಮ ಆರ್ ಸಿ ಬಿ ಟೀಮ್ ಯಾಕೆ ಇಷ್ಟ ಆಗುತ್ತೆ ಗೊತ್ತಾ? ಆರ್ ಸಿ ಬಿ ಟೀಮ್ ಹನ್ನೆರಡನೇ ನಂಬರನ್ನು ಅಭಿಮಾನಿಗಳಿಗೆ ಅಂತ ಮೀಸಲಿಟ್ಟಿದೆ. ಹನ್ನೆರಡನೇ ನಂಬರ್ನ ಜೆರ್ಸಿಯನ್ನು ಯಾಕೆ ಗೊತ್ತಾ ಸ್ನೇಹಿತರೆ? ಇದರ ಅರ್ಥ ಏನು ಗೊತ್ತಾ? ಗ್ರೌಂಡ್ನ ಒಳಗಡೆ ಹನ್ನೊಂದು ಜನ ಆಡ್ತಾರೆ, ಗ್ರೌಂಡ್ನ ಹೊರಗಡೆ ಅಂದರೆ ಗ್ರೌಂಡ್ನ ಒಳಗಡೆ ಹನ್ನೊಂದು ಜನ ಆಡಿದ್ರೆ ಗ್ರೌಂಡ್ನ ಹೊರಗಡೆ ಪ್ರೇಕ್ಷಕರು ನಿಂತ್ಕೊಂಡು ಗೆಲ್ಲಿಸ್ತಾರೆ. ಪ್ರೇಕ್ಷಕರ ಒಂದು ಪ್ರೋತ್ಸಾಹದ ನುಡಿಯಿಂದ ನಮ್ಮ ತಂಡ ಗೆಲ್ಲುತ್ತದೆ ಅನ್ನೋ ಒಂದು ಮನಸ್ಸಿನಿಂದ ಹನ್ನೆರಡನೇ ನಂಬರಿನ ಜೆರ್ಸಿಯನ್ನು ಪ್ರೇಕ್ಷಕರಿಗೆ ಅಂತಲೇ ಮೀಸಲಿಟ್ಟಿದೆ ಸ್ನೇಹಿತರೆ. ಹಲವಾರು ಪಂದ್ಯಗಳಲ್ಲಿ ನಮ್ಮ ಒಂದು ಆರ್ ಸಿ ಬಿ ತಂಡ ಗ್ರೀನ್ ಡ್ರೆಸ್ಸನ್ನು ಹಾಕಿ ಆಟವನ್ನು ಆಡಿದೆ ಸ್ನೇಹಿತರೆ. ಹಲವಾರು ಪಂದ್ಯಗಳಲ್ಲಿ ಅಂದರೆ ವರ್ಷದಲ್ಲಿ ಒಂದು ಪಂದ್ಯದಲ್ಲಿ ಮಾತ್ರ, ಅಂದರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹದಿನಾರು ಪಂದ್ಯಗಳನ್ನಾಡಿದೆ. ಹದಿನಾರು ಪಂದ್ಯ ಹದಿನಾರು ಸಲ ಹದಿನಾರು ವರ್ಷಗಳ ಕಾಲ ಆಡಿದೆ. ಹದಿನಾರು ಪಂದ್ಯಗಳಲ್ಲಿ ಗ್ರೀನ್ ಡ್ರೆಸ್ಸನ್ನು ಹಾಕ್ಕೊಂಡು ಆಟ ಆಡಿದೆ ಸ್ನೇಹಿತರೆ. ಇದರ ಉದ್ದೇಶ ಏನು ಗೊತ್ತಾ ಸ್ನೇಹಿತರೆ? ಹಸಿರು ಬಟ್ಟೆಯನ್ನು ತೊಟ್ಟು ಆಡಿ ಪ್ರಕೃತಿಯನ್ನು ಉಳಿಸುವ ಸಂದೇಶವನ್ನು ಸಾರುವುದು ಆರ್ ಸಿ ಬಿಯ ಉದ್ದೇಶವಾಗಿದೆ ಸ್ನೇಹಿತರೆ. ಹಣಕ್ಕೋಸ್ಕರ ಮ್ಯಾಚ್ ಫಿಕ್ಸಿಂಗನ್ನು ಮಾಡಿಕೊಂಡು ಎರಡು ವರ್ಷಗಳ ಕಾಲ ಬ್ಯಾನ್ ಆಗೋ ಈ ಒಂದು ತಂಡಗಳ ಮಧ್ಯೆ ಆರ್ ಸಿ ಬಿ ಅನ್ನೋ ಒಂದು ತಂಡ ಹಸಿರು ಬಟ್ಟೆ ತೊಟ್ಟು ಪ್ರಕೃತಿಯನ್ನು ಉಳಿಸಿ ಅನ್ನೋ ಸಂದೇಶವನ್ನು ಸಾರುತ್ತಲ್ಲ, ಇದಕ್ಕಿಂತ ದೊಡ್ಡ ವಿಷಯ ಇನ್ನೇನು ಬೇಕು ಸ್ನೇಹಿತರೆ ಆರ್ ಸಿ ಬಿಯನ್ನು ಪ್ರೋತ್ಸಾಹಿಸಲಿಕ್ಕೆ.
ಆರ್ ಸಿ ಬಿಯ ಫ್ಯಾನ್ಸ್ಗೆ ಅಂತಲೇ ಪಬ್ ಹಾಗೂ ಬಾರುಗಳು ಕೂಡ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಒಂದು ವಿಷಯವನ್ನು ನಿಮಗೆ ಹೇಳಲೇಬೇಕು. ಆರ್ ಸಿ ಬಿಯ ಮಹಿಳಾ ತಂಡ ಕಪ್ ಗೆದ್ದಾಗ ಒಂದು ಪೋಸ್ಟ್ ಮತ್ತು ಹಲವಾರು ವಿಡಿಯೋಗಳನ್ನ ಹಂಚಿಕೊಂಡಿತ್ತು. ಆ ವಿಡಿಯೋಗಳಲ್ಲಿ ಒಂಬತ್ತು ಮಿಲಿಯನ್ ವ್ಯೂಸ್ ಕಡಿಮೆ ಅವಧಿ, ಕಡಿಮೆ ಅಂತರದಲ್ಲಿ, ಅಂದರೆ ಕಡಿಮೆ ಸಮಯದ ಅಂತರದಲ್ಲಿ ಆಗಿದೆ ಸ್ನೇಹಿತರೆ. ಅದು ಸಾರ್ವಕಾಲಿಕ ದಾಖಲೆ. ಅಂದರೆ ಇದುವರೆಗೂ ಕೂಡ ಯಾರು ಅಷ್ಟು ಒಂದು ಯಾವ ವಿಡಿಯೋನೂ ಕೂಡ ಒಂಬತ್ತು ಮಿಲಿಯನ್ ಒಂದು ವ್ಯೂಸನ್ನು ಆಗಿಲ್ಲ ಅಷ್ಟು ಕಡಿಮೆ ಅವಧಿಯಲ್ಲಿ. ಮುಂದೆ ಆ ದಾಖಲೆಯನ್ನು ಯಾರು ಮುರಿತಾರೋ ಗೊತ್ತಿಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಆರ್ ಸಿ ಬಿ ದಾಖಲೆಗಳ ಸರದಾರ, ಕಪ್ ಗೆದ್ದಿಲ್ಲದೆ ಇರ್ಬೋದು, ಈ ಮೂರು ಬಾರಿ ಫೈನಲ್ಗೆ ಹೋಗಿ ಕಪ್ಪನ್ನು ಮಿಸ್ ಮಾಡಿಕೊಂಡಿದೆ. ಆದರೆ ಆರ್ ಸಿ ಬಿ ದಾಖಲೆಗಳಲ್ಲಿ ಹಿಂದೆ ಬಿದ್ದಿಲ್ಲ. ಇನ್ನೂರ ಅರವತ್ತ್ಮೂರು ರನ್ಗಳ ದಾಖಲೆ ಆರ್ ಸಿ ಬಿಯದ್ದು ಆಗಿತ್ತು. ಆದರೆ ಇತ್ತೀಚೆಗೆ ಎಸ್ ಆರ್ ಎಚ್ ತಂಡ ಇನ್ನೂರ ಎಪ್ಪತ್ತೇಳು ರನ್ ಹೊಡೆಯುವ ಮೂಲಕ ಆರ್ ಸಿ ಬಿ ದಾಖಲೆಯನ್ನು ಮುರಿಯಿತು. ಇನ್ನೂರ ಎಪ್ಪತ್ತೇಳರ ಆ ದಾಖಲೆಯನ್ನು ಮತ್ತೆ ಆರ್ ಸಿ ಬಿಯೇ ಮುರಿಯುತ್ತದೆ ಅನ್ನೋ ನಂಬಿಕೆ ನನಗೆ ಚೆನ್ನಾಗಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿ, ಒಬ್ಬ ಬ್ಯಾಟ್ಸ್ಮ್ಯಾನ್ ಒಂದು ತ ಮ್ಯಾಚ್ನಲ್ಲಿ ಅತಿ ಹೆಚ್ಚು ರನ್ ಹೊಡೆದಿದೆ ಇರೋ ಒಂದು ದಾಖಲೆ ಅಂದರೆ ಅದು ಕ್ರಿಸ್ ಗೇಲ್ ಅವರ ಹೆಸರಲ್ಲಿದೆ. ಅವರು ಕೂಡ ಆರ್ ಸಿ ಬಿಯ ಆಟಗಾರ, ಪುಣೆ ವಾರಿಯರ್ಸ್ ವಿರುದ್ಧ ಆಡಿದ್ದು. ಸ್ನೇಹಿತರೆ, ಅತಿ ಹೆಚ್ಚು ರನ್ಗಳ ಪಾರ್ಟ್ನರ್ಶಿಪ್ ಜೊತೆಯಾಟ ಕೂಡ ಸ್ಟಾರ್ಟಿಂಗ್ ಮೂರು ನಮ್ಮ ಆರ್ ಸಿ ಬಿಯ ಹೆಸರಲ್ಲೇ ಇದೆ ಸ್ನೇಹಿತರೆ. ಎ ಬಿ ಡಿ ಮತ್ತು ಕೊಹ್ಲಿ ಅವರ ಜೊತೆಯಾಟ ಆಗಿನ ಕಾಲದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇತ್ತು ಸ್ನೇಹಿತರೆ. ಗುಜರಾತ್ ಲಯನ್ಸ್ ವಿರುದ್ಧ ಹೊಡೆದಂತಹ ಒಂದೊಂದು ಹೊಡೆತಗಳು ಕೂಡ ಆ ತಂಡ ಜೀವನ ಪೂರ್ತಿ ನೆನಪಿಸ್ಕೋಬೇಕು, ಆ ರೀತಿಯ ಹೊಡೆತಗಳನ್ನ ಹೊಡೆದಿತ್ತು ಆ ಕಾಲದಲ್ಲಿ, ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಸ್ನೇಹಿತರೆ. ಸ್ನೇಹಿತರೆ, R C B R C B ಇನ್ನೂ ಒಂದು ವಿಷಯಗಳಿಗೆ ಯಾಕಪ್ಪ ಒಂದು ನಮಗೆ ಇಷ್ಟ ಆಗುತ್ತೆ ಅಂದರೆ, ಮಿಸ್ಟರ್ ನಾಗ್ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಆರ್ ಸಿ ಬಿ ಅವರು ಅವರು ಪ್ಲೇಯರ್ಗಳನ್ನ ಎಂಟರ್ಟೈನಮೆಂಟ್ ಮಾಡಿದಷ್ಟು ಯಾವ ತಂಡದ ಪ್ಲೇಯರ್ಗಳು, ಯಾವ ತಂಡದ ಒಬ್ಬರು ಎಂಟರ್ಟೈನರು ಕೂಡ ಆ ರೀತಿ ಮಾಡೋದಿಲ್ಲ. ಅದಕ್ಕೆ ನಮಗೆ ಇಷ್ಟ ಆಗುತ್ತೆ ಸ್ನೇಹಿತರೆ. ಮತ್ತು ಎಲ್ಲ ತಂಡಗಳು ಕೂಡ I P L ಶುರುವಾದಾಗ ಆರ್ ಸಿ ಬಿಗೆ ಹತ್ರ ಆದರೆ ನಮ್ಮ R C B ತಂಡ ಮಾತ್ರ I P L ಶುರುವಾಗುವುದಕ್ಕೆ ಮುನ್ನ, I P L ಶುರುವಾದ ಮೇಲೂ, I P L ಮುಗಿದ ಮೇಲೂ ಕೂಡ ಅಭಿಮಾನಿಗಳ ಹತ್ತಿರನೇ ಇರುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಕನ್ನಡಿಗರಿಗೆ ಆರ್ ಸಿ ಬಿ ಅನ್ನೋದು ಭಾವನಾತ್ಮಕ ವಿಷಯ. ಯಾಕೆ ಅಂದರೆ, ಪ್ರತಿ ಬಾರಿಯೂ ಕೂಡ ನೋಡಿ, ಯುಗಾದಿ ಬಂದರೆ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಪ್ರತಿ ಒಬ್ಬ ತಂಡದ ಆಟಗಾರನು ಕೂಡ ವಿಶ್ ಮಾಡ್ತಾನೆ, ಶುಭಾಶಯಗಳನ್ನು ಕೋರ್ತಾನೆ. ಆತ ಫಾರಿನ್ ಪ್ಲೇಯರ್, ವಿದೇಶಿ ಆಟಗಾರ ಇದ್ದರೂ ಕೂಡ ಆತನ ಕೈಯಲ್ಲಿ ಆ ರೀತಿ ಹೇಳಿಸಲಾಗುತ್ತದೆ. ಈ ಮುಂಚೆ ನವೆಂಬರ್ನಲ್ಲಿ I P L ನಡೆದಾಗ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಂದು ಆರ್ ಸಿ ಬಿಯ ಆಟಗಾರರ ಕೈಯಲ್ಲಿ ಹೇಳಿಸಲಾಗಿತ್ತು. ಸ್ನೇಹಿತರೆ, ಕೆಲವರು ಹೇಳ್ತಾರೆ ಆರ್ ಸಿ ಬಿಯಲ್ಲಿ ಕನ್ನಡಿಗರೇ ಇಲ್ಲವಲ್ಲ ಅಂತ. ಆರ್ ಸಿ ಬಿಯಲ್ಲಿ ಇಬ್ಬರು ಮೂರು ಜನ ಕನ್ನಡಿಗರು ಇದ್ದಾರೆ ಸ್ನೇಹಿತರೆ. ಆರ್ ಸಿ ಬಿಯಲ್ಲಿ ಕನ್ನಡಿಗರಿಲ್ಲ, ಅದಕ್ಕೆ ನಾವು ಚೆನ್ನೈ ಮುಂಬೈಯನ್ನು ಸಪೋರ್ಟ್ ಮಾಡ್ತೀವಿ ಅಂತ ಕೇಳೋ ಅಂತ ಹೇಳೋ ಅವರಿಗೆ ನಂದೊಂದು ಪ್ರಶ್ನೆ. ಆರ್ ಸಿ ಬಿಯಲ್ಲಿ ಕನ್ನಡಿಗರಿಲ್ಲ ಅಂತ ನೀವು ಚೆನ್ನೈಗೆ ಮುಂಬೈಗೆ ಸಪೋರ್ಟ್ ಮಾಡೋದಾದರೆ ಚೆನ್ನೈಯಲ್ಲಿ ಮುಂಬೈಯಲ್ಲಿ ಎಷ್ಟು ಜನ ಕನ್ನಡಿಗರಿದ್ದಾರೆ ಹೇಳಿ ಸ್ನೇಹಿತರೆ? ಇದು ನನ್ನ ಪ್ರಶ್ನೆ. ಸ್ನೇಹಿತರೆ, ಆರ್ ಸಿ ಬಿ ತಂಡದ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗಿಯೂ ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗ್ತೀರಾ ಮತ್ತು ಕೆಳಗಡೆ ಕಾಮೆಂಟಲ್ಲಿ ಜೈ ಆರ್ ಸಿ ಬಿ ಅಂತ ಬರೆದು ಆರ್ ಸಿ ಬಿಯ ಯಶಸ್ಸಿಗೆ ನಿಮ್ಮ ಒಂದು ಚಿಕ್ಕ ಕೊಡುಗೆಯನ್ನು ಕೊಡ್ತೀರಾ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.